ಹಾಯ್ ಫ್ರೆಂಡ್ಸ್, ನಾನು ಈ ಥರ ಸ್ಲೀವ್ಸ್ ಟ್ರೆಂಡಿ ಡಿಸೈನ್ ತೋರಿಸೋಣ ಅಂತ puff sleeves velvet cloth friends, ಚೆನ್ನಾಗಿರುತ್ತೆ. ಈ ಥರ ತುಂಬ ಹೊಲ್ಸ್ಕೊಂಬಿಟ್ಟಿದ್ದೆ ಡಿಸೈನ್ನ ಒಬ್ರಿಂದ ಒಬ್ರಿಂದ ನೋಡಿ ನೋಡಿ, ಹಂಗಾಗಿ ನಿಮ್ಗೊಂದು ಸಲ ತೋರಿಸೋಣ ಅಂತ full design full blouse ತೋರಿಸೋಣ ಅಂತ ಮಾಡಿದೆ ಫ್ರೆಂಡ್ಸ್. ಆದರೆ ಸ್ಲೀವ್ಸ್ ಒಂದೇ ಮಾಡೋಕ್ಕಾಗಿದ್ದು, ಯಾಕೆಂದರೆ ಈ ಹಳ್ಳೀಲೇ ಯಾವ ಥರ ಫ್ರೆಂಡ್ಸ್, ಯಾರಾದರೂ ಬರ್ತಾನೇ ಇರ್ತಾರೆ. ನಮ್ಮ ಮನೆಗಂತೂ ಬರೋದೇ ಜನ ತುಂಬ. ಅಂದರೆ ನಮ್ಮ ಮನೆಯವ್ರನ್ನ ಕೇಳ್ಕೊಂಡು ನಮ್ಮ ಅತ್ತೆನೋ ನಮ್ಮ ಮಾವನೋ ಈ ಥರ ಏನಾದರೂ ಒಬ್ಬ ಇದ್ದೇ ಇರ್ತಾರೆ. ಹಂಗಾಗಿ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಾದರೂ ಒಂದೊಂದು ಇರುತ್ತೆ. ಹಂಗಾಗಿ ನಾನು ಬೇರೆ ಹೊರಗಡೆನೇ ಮಿಷನ್ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್ ಪೂರ್ತಿ ವಿಡಿಯೋಸ್ ತೋರ್ಸೋದಕ್ಕೆ. ಹಂಗಾಗಿ ಇದೊಂದು ಸ್ಲೀವ್ ಆದರೂ ತೋರಿಸೋಣ ಅಂತ ಹಾಕಿದೆ, ಡಿಸೈನ್ ಮಾಡಿದೆ. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಳ್ಳೀಲೇ ಈ ಥರನೋ ಇಲ್ಲ ಎಲ್ಲ ಟೈಲರ್ಸ್ಗೂ ಹಿಂಗೆ ಆಗುತ್ತಾ ಹಳ್ಳೀಲಿ, ಇಲ್ಲ ಎಲ್ಲ ಒಟ್ಟು ಕುಟುಂಬದಲ್ಲಿರೋರಿಗೆ ಈ ಥರನೋ ಗೊತ್ತಿಲ್ಲ. ನಿಮಗೇನಾದರೂ ಸಜೆಷನ್ ಕೊಡೋದಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಳಿ ಒಂದು ಐಡಿಯಾ ಕೊಡಿ ಏನಾದರೂ. ಈಗ ಇದೊಂದು ಅಂತಲೇ ಅಲ್ಲ, ನಾನು ಈಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಒಂದಿಷ್ಟು ಬ್ಲೌಸ್ ನಾನು ಹೊಲಿಲೇಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಅದು ಹಂಗೆ ಮಿಸ್ ಆಗೋಗುತ್ತೆ ಫ್ರೆಂಡ್ಸ್. ಯಾರಾದರೂ ಈಗ ಪಕ್ಕದ ಮನೆಯವರೇ ಬಂದು ಕೂತ್ಕೊತಾರೆ ಅಂದರೆ ಹಳ್ಳೀಲಿ ನೀವು ಗೊತ್ತಾಯ್ತೋ ಇಲ್ವೋ, ಏನಾದರೂ ಈಗ ಪಕ್ಕದ ಮನೆ ಕೆಲಸಗಳು ಮುಗಿಸ್ಕೊಂಡು ಬಂದು ಕೂತ್ಕೊಂಡ್ರೆ ಮುಗಿಯೋ ತನಕ ಹೋಗೋದಿಲ್ಲ. ಅವ್ರಿಗೆ ತಿಂಡಿ ಕಾಫಿ ಟೀ ಅಂದ್ಕೊತ ಹಿಂಗೆ ಟೈಮ್ ಪಾಸ್ ಆಗಿಬಿಡುತ್ತೆ, ಮಾತಾಡ್ಸ್ಕೊತ ಹಿಂಗೆ ಯಾರಾದರೂ. ಇಲ್ಲಾಂದರೆ ಯಾರೋ ಅಕ್ಕಪಕ್ಕ ಗಂಡಸರು ಮನೆಗಳು ಗಂಡಸರಾದರೂ ಗಂಡಸ್ರ ಜೊತೆ ನಮ್ಮ ಮನೆಯವ್ರ ಜೊತೆಗೆ ಮಾತಾಡ್ಸ್ಕೊತ ಕೂತ್ಕೊಂಡ್ಬಿಡ್ತಾರೆ. ಈ ಥರ ಆಗಿ ಕೆಲವು ಸಲ ನಾವು ಅಂದ್ಕೊಂಡಿದ್ದ ಥರ ನಾವು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಯಾರಾದರೂ ಹಳ್ಳೀಲಿ ಟೈಲರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಏನಾದರೂ ಸಜೆಷನ್ನೋ ಕಮೆಂಟೋ, ಇಲ್ಲ ನಿಮ್ಮದು ಇದೇ ಪ್ರಾಬ್ಲಮ್ ಆಗಿದ್ದರೆ ಒಂದು ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನೋಡೋಣ. ನನಗೇನಾದರೂ ಐಡಿಯಾ ಕೊಡೋದಿದ್ದರೆ ಕೊಡಿರಿ, ನೋಡೋಣ. ಏಕೆಂದರೆ ಅದು ನಾನು ಬೇರೆ ಹೊರಗಡೆ ಇಡೋದ್ರಿಂದ ಈ ಗಂಡಸರು ಬಂದಾಗ ನಾನು ಕೂರೋಕ್ಕಾಗಲ್ಲ, ಎದ್ದು ಹೋಗ್ಬೇಕು, ಟೀ ಕಾಫಿ ಮಾಡಬೇಕು, ಅವ್ರು ಹೋಗೋ ತನಕ ಇದ್ದು ಮತ್ತೆ ಬಂದು ಕೂತ್ಕೋಬೇಕು. ಹಿಂಗಾಗಿ ಸ್ವಲ್ಪ ಎಲ್ಲ ಸ್ವಲ್ಪ ಕೆಲಸಗಳು ಈಗ ಸ್ಟಿಚಿಂಗು ಇಂಥವೇನಾದರೂ ಇದ್ದಾಗ ತೊಂದರೆ ಆಗಿಬಿಡತ್ತೆ. ಅದೇ ಬೇರೆ ಅಂಗಡಿ ಮಾಡ್ಕೊಳೋಣ ಅಂದ್ಕೊತೀನಿ, ಆದರೆ ಈ ನಮ್ಮ ಹಳ್ಳೀಲಂತ ಯಾವ ರೂಮ್ಗಳಿಲ್ಲ. ಒಂದು ಈಗ ಇಲ್ಲಿಂದ ಮನೆ ಬಿಟ್ಟು ಬೇರೆ ಕಡೆ ಹೋಗಿ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ರೈತರಾಗಿರೋದ್ರಿಂದ ಗದ್ದೆ ಕೆಲಸ ಹೆಂಗೆ ಬರ್ತವೆ ಅಂತಲೇ ಹೇಳಕ್ಕೆ ಬರೋದಿಲ್ಲ ಮನೆ ಕೆಲಸಗಳು. ಹಂಗಾಗಿ ಬಿಟ್ಟು ಬಿಟ್ಟು ಹಗಲೆಲ್ಲ ಹೋಗೋಕ್ಕೆ ಹೋಗಲ್ಲ. ಹಂಗಾಗಿ ಆದಷ್ಟು ಮನೆಯಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ಪಾಪ ನಮ್ಮ ಮನೆಯವರಂತೂ ತುಂಬ ಸಪೋರ್ಟ್ ಮಾಡ್ತಾರೆ ಅವರು ಕೂಡ. ಆದರೂ ಇಂಥವೆಲ್ಲ ಬಂದಾಗ ಅವರು ಪಾಪ ಏನೂ ಮಾಡೋಕ್ಕಾಗೋದಿಲ್ಲ, ನಾವು ಅಡ್ಜಸ್ಟ್ ಆಗಬೇಕು. ಜನನೂ ಬೇಕಲ್ಲ, ಅಕ್ಕಪಕ್ಕ ಮನೆಯವರು ಜನಗಳು ಎಲ್ಲರೂ ಬೇಕು ನಮಗೆ. ಹಾಗಾಗಿ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡು ಸುಧಾರಿಸ್ಕೊಂಡು ಮಾಡ್ಕೊತಾ ಹೋಗ್ಬೇಕು. ಇದು ಬ್ಲೌಸ್ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ ಏನು ಸಜೆಷನ್ ಕೊಡಿ. ಹಾಗೆ ಇಷ್ಟ ಆದರೆ ಇದನ್ನು ಉಪಯೋಗಿಸ್ಕೊಳ್ರಿ ಡಿಸೈನ್ನ.
ಯಾವುದಕ್ಕೂ ಒಂದು ಕಮೆಂಟ್ಸ್ ಮಾಡಿ friends, please like, share, subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮ್ಮನ್ನು ಕೂಡ. ಈ ಡಿಸೈನ್ ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತುಂಬ ಕಷ್ಟ ಅದು ಇದಿದೆ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊತೀನಿ ಫ್ರೆಂಡ್ಸ್. ಹಿಂಗೆ ನಮ್ಮ ಹಳ್ಳಿ ವಾತಾವರಣ ಜೀವನ ಹೆಂಗಿರುತ್ತೆ, ಕಟಿಂಗಿಂದು ಕೂಡ ಕಟಿಂಗು ಮಾಡಿದ್ದೀನಿ, ವಿಡಿಯೋ ಹಾಕಬೇಕು ಅಂತಿದ್ದೀನಿ, ಆಗ್ತಿಲ್ಲ. ಕಟಿಂಗ್ ವಿಡಿಯೋಗಳು ಕೂಡ ಬರ್ತವೆ ನೆಕ್ಸ್ಟ್. ನಾನು ಹೆಂಗೆ ಸಿಂಪಲ್ಲಾಗಿ ನಾನು ಹೆಂಗೆ ಕಟ್ ಮಾಡ್ಕೊತೀನಿ ಅದೆಲ್ಲ ತೋರಿಸ್ಕೊಡ್ತೀನಿ. ಮತ್ತು ಹಿಂಗೆ ಸ್ಟಿಚ್ ಮಾಡ್ತಾ ಇದ್ದಾಗ ಇನ್ನೇನು ಬರ್ತವೆ ತೊಂದರೆಗಳು ಅಂದರೆ ಕರೆಂಟಿಂದು. ಕರೆಂಟಂತೂ ತುಂಬಾ ಈಗ ಮಳೆಗಾಲದಲ್ಲಂತೂ ತುಂಬಾ ಹೋಗ್ತಿರುತ್ತೆ, ಆ ಕರೆಂಟಿಂದು ಪ್ರಾಬ್ಲಮ್ಮೇ. ಹೀಗೆ ಏನಾದರೂ ಒಂದೊಂದು ಬರ್ತಾನೆ ಇರ್ತವೆ. ನಾವು ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಇವತ್ತು ಒಂದು 6-7 ಬ್ಲೌಸ್ ಸ್ಟಿಚ್ ಮಾಡಿಬಿಡ್ಬೇಕು, ಮುಗಿಸ್ಬಿಡ್ಬೇಕು, ಆಗೋದೇ ಇಲ್ಲ. ಈ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿದಾಗ 10 ಬ್ಲೌಸು ಹಂಗೆ ಹೊಲಿಬೋದು ಅಂದಾಗ ನಮಗೂ ಒಂಥರ ಜೋಶು, ಅದನ್ನು ಸ್ಟಿಚ್ ಮಾಡಿಬಿಡ್ಬೇಕು, ಅಷ್ಟು ಮಾಡ್ಬೇಕು, ನಾನು ಇವತ್ತು ಇಷ್ಟು ಮಾಡಬೇಕು. ಎಷ್ಟೇ ಪ್ರಯತ್ನ ಪಟ್ಟರು ಈ ನಮ್ಮ ಹಳ್ಳೀಲಿ ಈ ಥರನ ಸೈಲೆಂಟ್ ವಾತಾವರಣ ಹಂಗಿದ್ರೆ ಮಾಡ್ತಾರೇನೋ, ಆದರೆ ನಮಗೆ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಏನಾದರೂ ಒಂದೊಂದು ಬಂದುಬಿಡ್ತವೆ. ಅದರಲ್ಲೂ ಎಲ್ಲೋ ಅಪರೂಪಕ್ಕೆ ಒಂದು 5-6 ಸ್ಟಿಚ್ ಮಾಡಿದ್ದೀನಿ, ಆದರೆ ಭಾಳ ಕಡಿಮೆ. ಯಾಕೆಂದರೆ ಈಗ ರೈತರು ಅಂದಮೇಲೆ ಏನಾದರೂ ಕೆಲಸಗಳು ಇದ್ದೇ ಇರ್ತವೆ, ಒಂದೇ ಸಮ ಆಗೋದೇ ಇಲ್ಲ. ದನ ಕರು ಇದ್ದಾವೆ, ಅವನ್ನ ನೋಡಿಕೊಂಡು ಎಲ್ಲ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಟೈಮ್ ಭಾಳ ಕಡಿಮೆ ಸಿಗುತ್ತೆ ನಮಗೆ. ಅದು ಬಟ್ಟೆ ಕೊಡೋರು ಹಂಗೆ ಕೊಡ್ತಾರೆ, ಈ ಥರ ಬಟ್ಟೆ ಕೊಡೋರು ಕಡಿಮೆ ಕೊಡ್ತಾರೆ, ಆ ಪ್ಯಾಚ್ ವರ್ಕುಗಳು ಮಾಡೋಷ್ಟೊತ್ತಿಗೆ ಟೈಮು ಹೋಗ್ಬಿಡುತ್ತೆ. ಆದರೂ ಪಾಪ ವಾಪಸ್ ಕಳ್ಸೋಕ್ಕಾಗಲ್ಲ, ಅವ್ರಿಗಾದರೂ ವೇಸ್ಟ್ ಅಲ್ಲ, ಅಡ್ಜಸ್ಟ್ ಮಾಡಲೇಬೇಕಾಗತ್ತೆ. ಈ ಥರ ಏನಾದರೂ ಒಂದೊಂದು ಐಡಿಯಾ ಮಾಡಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕು ಅವರಿಗಾದರೂ. ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ಇವತ್ತು ನಾನು ಈ ಬ್ಲೌಸ್ ಜೊತೆಗೆ ಒಂದು 3 ಬ್ಲೌಸ್ ಸ್ಟಿಚ್ ಮಾಡಿದೆ, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಅದು ಕರೆಂಟೇ ಹೋಗ್ಬಿಡ್ತು, ಹಾಗೆ ಕಾಲಲ್ಲೇ ತುಳಿದಿದ್ರಿಂದ ಅಷ್ಟು ಬೆಳಕು ಕಾಣಲ್ಲ ಅಂತ. ಈಗಲೇ ಈ ಸ್ಲೀವ್ ಸ್ಟಿಚ್ ಮಾಡಬೇಕಾದ್ರೆ 2 ಸಲ ಹೋಗಿದೆ ಕರೆಂಟು, ಹಂಗಾಗಿ ಅದು ವೀಡಿಯೋ ಮಾಡಲೇ ಇಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಇನ್ನೂ ಕಟ್ಟಿಂಗ್ ತೋರಿಸೋಣ ಸಿಂಪಲಾಗಿ. ನಾನು ಸಿಂಪಲಾಗಿ ಒಂದು 10 ನಿಮಿಷಕ್ಕೆ ಕಟ್ ಮಾಡ್ಕೊತೀನಿ, ಅಷ್ಟು ಸಿಂಪಲ್ ಮೆಥಡ್ ತೋರಿಸೋಣ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ನಿಮಗೇನಾದರೂ ಈ ಥರ ಐಡಿಯಾ ಪ್ರಾಬ್ಲಮ್ಸ್ ಇದ್ದರೆ, ಈ ಥರ ಇದ್ದರೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.